ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ದೀಪಾವಳಿ ಹಬ್ಬ ಹಬ್ಬದ ದಿವಸ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಕಾಣಿಸ್ತಾ ಇದೆ, ಇದು ಕಲರ್ ರಂಗೋಲಿ ಹಾಕಿದ್ದೀನಿ ಮನೆ ಮುಂದೆ. ಹಾಗೆ ಇವತ್ತು ದೀಪಾವಳಿ ಹಬ್ಬದ ದಿವಸ ನಮ್ಮ ಮನೆಯಲ್ಲಿ ನಾವು ಯಾವ ಥರ ಆಚರಿಸ್ತೀವಿ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಸೋಮವಾರ ನಮ್ಮ ಆಂಟಿ ಮನೆಯಲ್ಲಿ ದೀಪಾವಳಿ ಹಬ್ಬನ ಆಚರಿಸಿದ್ವಿ. ಇವತ್ತು ಮಂಗಳವಾರ, ಇವತ್ತು ಮಂಗಳವಾರ ದಿವಸ ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಒಂದು ಮನೆಯಲ್ಲಿ ದೀಪಾವಳಿ ಹಬ್ಬನ ಹೇಗಿರುತ್ತೆ ಏನಿರುತ್ತೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಲಕ್ಷ್ಮಿನ ಕೂರಿಸಿದ್ದೀವಿ. ನಮ್ಮ ಮನೆಯಲ್ಲಿ ಇದೇ ಮೊದಲನೇ ವರ್ಷ ದೀಪಾವಳಿ ಹಬ್ಬದ ದಿವಸ ಲಕ್ಷ್ಮೀ ಪೂಜೆನ ಮಾಡಿದ್ದೀನಿ. ಯಾಕೋ ಈ ವರ್ಷ ನನಗೆ ಲಕ್ಷ್ಮಿನ ಕೂರಿಸ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಈ ವರ್ಷ ಮೊದಲನೇ ಸತಿ ದೀಪಾವಳಿ ಹಬ್ಬದ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡಿದ್ದೀನಿ. ನಾವು ಬರೀ ವರಮಹಾಲಕ್ಷ್ಮಿ ಒಂದೇ ಮಾಡ್ತಾಯಿದ್ದೆ ಈ ಸತಿ. ಹಾಗೆ ನಾನು ಸಿಂಪಲ್ಲಾಗಿ ಒಂದು ಮಹಾಲಕ್ಷ್ಮಿ ಪೂಜೆನ ಮಾಡಿದ್ದೀನಿ ದೀಪಾವಳಿ ಹಬ್ಬದ ದಿವಸ. ಹೇಗಿದೆ ಏನಿದೆ ಅಂತೇಳಿ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ದೇವ್ರ ಪೂಜೆ ಎಲ್ಲ ಆಯಿತು. ನಾನು ಸೀರೆ ಉಟ್ಕೊಂಡೇ ಪೂಜೆ ಮಾಡಬೇಕಾಗಿತ್ತು, ಬಟ್ ತುಂಬಾ ಕೆಲಸ ಇರೋದ್ರಿಂದ ಸೀರೆ ಉಟ್ಕೊಳ್ಳೋಕ್ಕೂ ನನಗೆ ಟೈಮ್ ಸಿಗಲಿಲ್ಲ. ಹಂಗಾಗಿ ಡ್ರೆಸ್ಸಲ್ಲೇ ನಾನು ಒಂದು ದೇವ್ರ ಪೂಜೆನ ಮಾಡಿದ್ದೀನಿ. ಯಾವ ಹೇಗೂ ಸಾಯಂಕಾಲ ಇನ್ನೊಂದು ಸತಿ ಪೂಜೆ ಮಾಡಬೇಕು, ಆವಾಗ ನಾನು ಸೀರೆ ಉಟ್ಕೊಂಡು ಇನ್ನೊಂದು ಸತಿ ಪೂಜೆ ಮಾಡೋಣ ಅಂಥೇಳಿ ಇವಾಗ ಇಲ್ಲಿ ನಾವು ಒಂದು ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ ಯಾವ ಥರ ಪೂಜೆನ ಮಾಡಿದ್ದೀನಿ ಅಂತ. ಸಿಂಪಲ್ಲಾಗಿ ಈ ಥರ ಮಾಡಿದ್ದೆ. ಹಾಗೆ ನಮ್ಮ ಮನೆಗೆ ಇಲ್ಲಿ ನಮ್ಮ ಸಹನಾ ಮತ್ತು ನಮ್ಮ ಆಂಟಿಯವರು ಬಂದಿದ್ದರು, ಅವ್ರಿಗೂ ಪೂಜೆಗೆ ಕರೆದಿದ್ವಿ. ಇವಾಗ ನಮ್ಮ ಒಂದು ಲಕ್ಷ್ಮೀ ಪೂಜೆನ ಸಿಂಪಲ್ಲಾಗಿ ಈ ಥರ ಡೆಕೋರೇಷನ್ ಮಾಡಿ, ಹಾಗೆ ಇಲ್ಲಿ ಸೀರೆ ಏನು ಉಡಿಸಿಲ್ಲ, ಬರೀ ಚರಿಗೆ ಕಳಶ ಇಟ್ಟು ಒಂದು ಪೂಜೆನ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಇವಾಗ ನಾವು ಒಂದು ಗೋಲ್ಡ್ ಅಂಗಡಿಯಲ್ಲಿ ಚೀಟಿ ಹಾಕಿದ್ವಿ, ಅದ್ರದ್ದು ಏನಾದರೂ ಗೋಲ್ಡ್ ತೊಗೊಳ್ಳೋಣ ಅಂತೇಳಿ. ಇವಾಗ ನಾವು ಗೋಲ್ಡ್ ಅಂಗಡಿಗೆ ಹೋಗಿದ್ದೀವಿ. ಇಲ್ಲಿ ನಮ್ಮ ಸಹನಾ ಬ್ರಾಸ್ಲೆಟ್ನ ನೋಡ್ತಾ ಇದ್ಲು. ಬಟ್ ಹಬ್ಬದ ದಿವಸನೇ ತೊಗೋಬೇಕು ಅಂತ ಅಂದ್ಕೊಂಡು ನಾವು ಹೋದ್ವಿ. ಆದರೆ ಅಲ್ಲಿ ಹೋದ್ಮೇಲೆ ಅವರು ಇಲ್ಲ, ಇವಾಗ ಇನ್ನೂ ಕೊಡಲ್ಲ, ನೆಕ್ಸ್ಟ್ ಮಂತು ಫಿಫ್ಟೀನ್ತ್ಗೆ ಬನ್ನಿ ಅಂತಂದರು. ಸರಿ ಅಂತೇಳಿ ಹಾಗೆ ಬಂದ್ವಿ. ಇವಾಗ ಮನೆಗೆ ಬಂದಾದಮೇಲೆ ನಾವು ನಮ್ಮ ಮನೆಯಲ್ಲಿ ಹಬ್ಬದ ಊಟ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಬದನೆಕಾಯಿ ಪಲ್ಯ, ಚಿತ್ರಾನ್ನ, ಕೋಸಂಬರಿ, ಹಾಗೆ ಹಪ್ಪಳ, ಇದು ಹೋಳಿಗೆ ಸಾರು ಎಲ್ಲನೂ ಮಾಡಿದ್ದೆ. ಇಲ್ಲಿ ನಮ್ಮತ್ತೆ ಬಿಸಿ ಬಿಸಿದು ಹೋಳಿಗೆ ಎಲ್ಲ ಮಾಡಿಕೊಡ್ತಾಯಿದ್ರು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಚಪಾತಿನೂ ಮಾಡಿದ್ದೆ, ಬಿಸಿ ಅನ್ನಕ್ಕೂ ಇಟ್ಕೊಂಡಿದ್ದೆ. ನಮ್ಮ ಆಂಟಿಯವರು ಹೋಗ್ತೀನಿ ಮನೆಗೆ ಅಂತ ಹೇಳ್ತಾಯಿದ್ರು, ಹಂಗಾಗಿ ಅವ್ರಿಗೆ ಊಟ ಮಾಡಿಸೋಣ ಅಂತೇಳಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಇವತ್ತು ಹಬ್ಬ ಇರೋದ್ರಿಂದ ಪಟಾಕಿ ಹೊಡೆಯೋಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಹೇಳಿದ್ದೆ ಪಟಾಕಿ ತೊಗೊಂಡು ಬನ್ನಿ ಅಂತ. ಅವರು ಒಂದು ಬಾಕ್ಸ್ ಪಟಾಕಿನ ತೊಗೊಂಡು ಬಂದಿದ್ದರು, ಅದು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಈ ಥರ ಇದೆ. ನನಗೆ ಪಟಾಕಿ ಹೊಡೆಯೋದಂದರೆ ತುಂಬಾ ಇಷ್ಟ ಆಗುತ್ತೆ, ಹಂಗಾಗಿ ಪ್ರತಿ ವರ್ಷ ನಾನು ಪಟಾಕಿನ ತರಿಸ್ತೀನಿ. ಆಮೇಲೆ ಇಲ್ಲಿ ನಮ್ಮ ಆಂಟಿಯವ್ರ ಮನೆಗೆ ಹೋಗ್ತೀನಿ ಅಂತ ಇದ್ದರು, ಸಾಯಂಕಾಲ ಬೇರೆ ಆಗ್ತಾಯಿತ್ತು. ಅದಕ್ಕೆ ಇಲ್ಲಿ ನಮ್ಮ ಆಂಟಿಯವ್ರಿಗೆ ಊಟಕ್ಕೆ ಬಡಿಸ್ತಾ ಇದ್ದೀವಿ.
ಬ ಇವತ್ತು ಹಬ್ಬ ಇರೋದ್ರಿಂದ ಬಾಳೆ ಎಲೆಯಲ್ಲೇ ಊಟ ಮಾಡಿಸೋಣ ಅಂತೇಳಿ ಇಲ್ಲಿ ಬಾಳೆ ಎಲೆಯಲ್ಲಿ ಊಟನ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ನಾವು ಟಿ ವಿ ಎಲ್ಲ ಹಾಕಿದ್ವಿ, ಅದ್ರ ಸೌಂಡ್ ಬರುತ್ತೆ ಅಂತೇಳಿ ನಾನು ಸ್ವಲ್ಪ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಹಬ್ಬದ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇವಾಗ ಎಲ್ಲರೂ ಊಟನ ಮಾಡ್ತಾ ಇದ್ದಾರೆ. ಬಾಳೆ ಎಲೆ ಊಟ ಅಂದರೆ ನಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಸ್ಪೆಷಲಾಗಿ ಬಾಳೆ ಎಲೆ ಊಟ ಇರಲಿ ಅಂತೇಳಿ ಇಲ್ಲಿ ಬಾಳೆ ಬಾಳೆ ಎಲೆಯಲ್ಲೇ ಊಟನ ಮಾಡಿದ್ವಿ. ನಮ್ಮ ಅತ್ತೆ ಬಿಸಿ ಬಿಸಿ ಹೋಳಿಗೆ ಎಲ್ಲ ಮಾಡಿಕೊಡ್ತಾಯಿದ್ರು, ನಾನಿಲ್ಲಿ ಊಟಕ್ಕೆ ಕೊಡ್ತಾಯಿದ್ದೆ. ನಮ್ಮ ಯಜಮಾನ್ರು, ನಮ್ಮ ಸಹನಾ, ಹಾಗೆ ನಮ್ಮ ಆಂಟಿ, ನಮ್ಮ ಧನುಷು ಎಲ್ಲರೂ ಕೂತ್ಕೊಂಡಿದ್ರು ಊಟಕ್ಕೆ. ಅವ್ರಿಗೆಲ್ಲರಿಗೂ ಊಟಕ್ಕೆ ಕೊಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸಾಯಂಕಾಲ ನಮಗೆ ಗೊತ್ತಿರೋರು ಅವ್ರದ್ದು ಖಾನಾವಳಿ ಐತಿ, ಅವರು ನಮಗೆ ಪೂಜೆಗೆ ಕರೆದಿದ್ರು. ಅದಕ್ಕೆ ಅವ್ರದ್ದು ಅಂಗಡಿ ಪೂಜೆ ಇದೆ ಅಂಥೇಳಿ ನೋಡೋಣ ಅಂಥೇಳಿ ಇವಾಗ ಅವ್ರ ಮನೆಗೆ ಪೂಜೆಗೆ ಹೋದ್ವಿ. ಇದು ಬಸವೇಶ್ವರ ಖಾನಾವಳಿ ಅಂತೇಳಿ ಅವ್ರದ್ದು ಒಂದು ಅಂಗಡಿ ಪೂಜೆ ಇತ್ತು. ಇವಾಗ ಅಲ್ಲಿ ಹೋದ್ವಿ.
ಬಾಂಬ್ ಬಿಡ್ತಾರ ಬರ್ರಿ ಅಂಟಿ, ಬಾಂಬ್ ಬಿಡ್ತಾರ.
ತಿರುಗ್ಸ ತಿರುಗ್ಸ್ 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 ತಿರುಗ್ಸ್.
ನಾನು
ಅವೆಲ್ಲ ಅಲರ್ಜಿ ರೀ ನಂಗೆ. ಇದು ಇದು ಇಷ್ಟ
ಬಾ ಇಲ್ಲಿ ಹಚ್ಚ ಬಾ.
ಹಂಗೆ ಹಚ್ಚು.
ಅದೇ ಇಲ್ಲ ಅಂದ್ರ ಹಂಗ ಹಚ್ಚಿ ಅಕ್ಕನ ಮೇಲೆ ಹೋಗಿದ್ ಬಿಡ್ರಿ.
ಇವೇನ್ ನಾನು ಮತ್ತೆ ನಿಮ್ಮನ್ನ ತಡ್ಕೊಂಬಿಡ್ತೀನವ.
ನೋಡ್ತೀನಿ.
ಯಾಕ
ಇಲ್ಲೇ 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 ನೋಡು.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಹಾ, ಅದ್ ಪಡ್ಡ ಅನ್ನೋದಲ್ಲ ತಗ.
ಬರ್ರಿ ಇಲ್ಲಿ.
ಇಲ್ಲ ತಗೋ, ನಾನು ಐಸಕ್ಕಿಂದ ತಗದಿ.
ಗಾಳಿಗೆ ನಿಂದ್ರಲ್ಲ ಯವ್ವ.
ಗಾಳಿ ಅದ ಹತ್ತಲದು, ಕಡ್ಡಿ ಗಸಿ ಅವ.
ಬರ್ರಿ ಬರ್ರಿ.
ಆಯ್ತಾಯ್ತು ಬಾ.
ಬಾ ಬಾ ಬಾ.
ಅಕ್ಕಾರ ಇದಕ್ಕೇನೆ
ಅಯ್ಯಯ್ಯೋ, ದೀಪ ಏನಾಗೈತಿ ಕಾಣಿಸ್ತಾಳ.
ಚಲೋ ತಿರುಗತ್ ನೋಡಿ. ನಮ್ಮ ಮೇಲೆ ತಗೋರಿ, ಅದು ಕೈಯಾಗ ಹಿಡ್ಕೊಂಡು ಇನ್ನೂ ಜೋರಾಗಿ ಹೋಗತ್ತೆ.
ಅಯ್ಯೋ, ಒಂದೊಂದು ಸತಿ ಡಮ್ ಅಂತಾವ.
ಹ್ಯಾಪಿ ದಿವಾಲಿ.
ಅಮ್ಮು, ಹ್ಯಾಪಿ ದೀಪಾವಳಿ. ಹ್ಯಾಪಿ ಕಮ್ಮಿ ಬೆಳಗ್ಗೆ.
ಹಿಂಗ ಕೈ ಹಿಂಗ ಅನ್ನಮ್ಮ ಹಿಂಗ.
ಇಡಿ ಇಡಿ, ಅಲ್ಲಿ ದೀಪ ಹಚ್ಚು, ದೀಪ ದೀಪ ಹೋಯ್ತು ನೋಡು.
ಕುಂಬಳಕಾಯಿ ಹೊಡೆದ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇದು ನೋಡ್ರಿ.
ಹತ್ರನಾರ ಹೋಗ.
ಏನು ಬಾಣ ಇದು?
ಹಾವು.
ಹಾವಿನ ಬಾಣನ?
ನೋಡೋದು.
ಬಾಯ್ ಬಾಯ್, ಗುಡ್ ನೈಟ್. ಮಳೆ ಬರ್ತಾ ಇದೆ, ಹಬ್ಬನ ಸ್ಟಾಪ್ ಮಾಡ್ರಿ.
ಬಾಯ್ ಮೇಡಮ್, ಬಾಯ್ ಸಂಜಕ್ಕನ್.
ಬಾಯ್ ಬಾಯ್. ಪಟಾಕಿ ಹೊಡೆಯೋದೆಲ್ಲ ಆಯಿತು, ದೀಪಾವಳಿ ಮುಗೀತು. ನಮ್ಮ ಮನೆ ಎದುರುಗಡೆಯವ್ರು ಬಂದು ನಿಂತಿದ್ದಾರೆ.